ಯಪ್ಪ ಯಪ್ಪ ಯಪ್ಪ, ಕೂಲಿ ಹೋಗಿ ಬರತ್ತಿಗೆ ಸಂಜೆ ಆಗ್ಬಿಡ್ತು ನೋಡು. ಈ ದಿನ ಬರೋ ಟೈಮ್ ಆಗ್ತದೆ. ಏನಪ್ಪ ಇವ್ ನಮ್ಮ ಮನೆ ಅಯ್ಯಪ್ಪನೂ ಬಂದಿರಂಗಿಲ್ಲ. ಕೆಲ್ಸದಿಂದ ಮಧ್ಯಾಹ್ನಕ್ಕೆ ಬಿಡ್ತಾರಪ್ಪ ಇವ್ರದ್ದು. ಬಿರ್ಬಿರ್ನೆ ಬಂದು ಮನೆ ತಾವ ಒಂಚೂರು ಸಾಧಾರಣ ನೋಡ್ಕನ ನನ್ನಮ್ಮ ಅಯ್ಯಪ್ಪ. ಬರೀ ತಿರ್ಕಂತ ಹೋಗ್ತಾನ. ಏ ನಿನ್ನ ಏನು ಮಾಡೋದು, ಇಂಥರ ಕಟ್ಕೊಂಡು ಜೀವನ ಯಾತ್ಕು ಬರ್ದಂಗೆ ಆಗ್ಬಿಟ್ಟತ್ ನೋಡು. ಇತ್ತಾಗೆ ಕೂಲಿನೂ ಹೋಗ್ಬೇಕು, ಮನೆ ಕಡೆನೂ ನೋಡ್ಕೋಬೇಕು ಅಂತಂದ್ರೆ ಭಾರಿ ಕಷ್ಟ. ಹಾಂ, ಮಕ್ಕಳು ಸ್ಕೂಲಿಂದ ಬರೋತ್ತಿಗೆ ಹಂಗ, ಸ್ಕೂಲಿಂದ ಬರೋತ್ತಿಗೆ ಮನೆಗೆ ಬಂದಿದ್ದೀವಿ, ಇಲ್ಲ ಅಂದರೆ ಇತ್ತು. ಹುಡುಗರು ಎಲ್ಲ ಆಟ ಆಡೋಕೆ ಹೋಯ್ತವೋ ಏನೋ, ಯಾರ ಮತ್ತೆ ಹೋಯ್ತವೋ ಅಂತ ಕಾಯ್ಬೇಕಾಯಿತು. ನಮ್ಮನೆ ಅಯ್ಯಪ್ಪನ ಅಷ್ಟು ನೋಡ್ರಿ, ಯಾವಾಗಲೂ ಬಿರ್ಬಿರ್ನೆ ಬಂದಿಲ್ಲೇ ಮನೆ ತಕ್ಕಿಲ್ಲ. ಇನ್ನು ಇವತ್ತು ಕೆಲ್ಸಕ್ಕೆ ಹೋಗೋಣ, ಅದು ಹೆಂಗೆ ಬರ್ತಾನೋ ಮನೆ ತಾವ.
ಕುಡಿಯೋದೇ ನನ್ನ ಬಿಸ್ನೆಸ್, ಆದರೆ ನಾಯಕ ದುಡಿಯೋದೇ ನನ್ನ ವೀಕ್ನೆಸ್. ಕುಡುಕರ ಮನೆಗೆ ನಾಯಕ, ನನ್ನದು ನೋಡಿ ಮನೆಕ ನಮ್ಮ ಮನೇಲಿನ ಹೊರಗೆ ನನಗೆ ಕಾಯ್ಕೊಂತ ನಿಂತ್ಬಿಟ್ಟಾಳೆ.
ಅಯ್ಯೋ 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 ಮೂದೇವಿ, ಇವತ್ತು ಕುಡ್ಕೊಂಡು ಅಡ್ಡಾಡ್ಕೊಂತ ಬರ್ತೈತೆ ನಮ್ಮ ಅಯ್ಯಪ್ಪ. ನಿನ್ನೆ ಏನ್ ಗ್ರಾಚಾರಪ್ಪ ನಮ್ದು, ಒಂದಿನ ಕಾರ ಒಂದಿನ ಕಾರ ದುಡ್ಕೊಂಡು ನೆಟ್ಟು ಮನೆ ಬಂದು ನೋಡ್ಲಿಲ್ಲ ನಾನು. ಬಂದ್ಯಾ ಇವತ್ತು ಕುಡ್ಕೊಂಡೆ ಬಂದಿದೀಯ ಮನೆಗೆ? ಕೆಲ್ಸಕ್ಕೆ ಹೋದ್ ಮಾರಯ್ಯ, ಒಂದಿನ ಕಾರ ನೆಟ್ಟಗೆ ಬಂದಿದೀಯ ಮನೆಗೆ? ಹಾ, ಮನ್ಯಾಗ ಮಕ್ಳು ಮರಿಯವೆ, ಇನ್ನು ಯೋಸ್ತೀನಿ ಹಿಂಗೆ ಮಾಡಿ. ಹಾ, ಸಣ್ಣವಿದ್ದು ನಡೀತು, ಈಗ ದೊಡ್ಡವಾಗ್ತವೆ, ನಿನಗೆ ಅಷ್ಟು ಅರಿವಿಲ್ಲ.
ಏ ಏ, ನಾನು ಕುಡ್ ಬಂದಿಲ್ಲಪ್ಪ. ಈಗ ನೀನು ದುಡ್ಡು ಕೊಟ್ಟರೆ ಹೋಗಿ ಸ್ವಲ್ಪ ಕುಡ್ಕೊಂಡು ಮನೆಗೆ ಬರ್ತೀನಿ. ನಾನಂತೂ ಕುಡ್ ಬಂದಿಲ್ಲ ನೋಡು, ಎಷ್ಟು ಕ್ಲೀನಾಗಿ ನಡ್ಕೊಂಡ್ ಬರ್ತಿದ್ದೀನಿ. ಕುಡ್ದಿದ್ರೆ ಹಿಂಗೆಲ್ಲ ನಡ್ಕೊಂಬರಕ್ಕಾಯ್ತದ?
ಹ್ಞೂ, ಗೊತ್ತಾಯ್ತು ಬಿಡು. ನೀನು ಅಲ್ಲಿ ಕಿಸೆ ನೋಡಿದ್ರೆ ಹೇಳ್ಬಿಡ್ತೀನಿ ನಾನು. ಅದಕ್ಕೆ ಇಷ್ಟು ನಿಧಾನಕ್ಕೆ ನಡ್ಕೊಂಬತ್ತಿದೀಯನಲ್ಲ, ಕುಡ್ದಿಲ್ಲಲ್ಲ, ಅದಕ್ಕೆ ಇಷ್ಟು ನಿಧಾನಕ್ಕೆ ನಡ್ಕೊಂಬತ್ತಿದೀಯ.
ಹಂಗೇನಿಲ್ಲ, ಯಾವಾಗಲೂ ಸ್ಮೈಲ್ ಮಾಡ್ಕೊಂತಿದ್ರೆ ಭಾಳ ದಿನ ಬದುಕ್ತಾರಂತೆ. ಅದಕ್ಕೆ ಸ್ಮೈಲ್ ಮಾಡ್ಕೊಂತ ಇರ್ತೀನಿ ನೋಡು, ಈ ಅಂತ.
ಯೋನ್ ಬಂದ್ರದ್ ನಿಂಗೆ? ಯೋನ್ ಬಂದೈತೆ ಹೇಳು ತಮ್ಮ. ಇವತ್ತು ಕೂಲಿ ಹೋಗಿದ್ದಲ್ಲ, ದುಡ್ಡು ಕೊಡು. ಎಷ್ಟು ಕೊಟ್ರು? ಹಾ, ದಿನಕ್ಕೆ 600 ರೂಪಾಯಿ 800 ರೂಪಾಯಿ ಬರ್ತತ್ತಾನೆ, ಎಷ್ಟು ಉಳಿಸ್ಕೊಂಬಂದು ಕೊಡು ನೋಡೋಣ. ಎಲ್ಲ ಕೆಲಸ ಮಾಡಿ ಅಲ್ಲೇ ಕಳ್ಕೊಂಬರ್ತೀಯಲ್ಲ. ಈಗ ಮಕ್ಕಳು ಸ್ಕೂಲಿಂದ ಬರ್ತಾವೆ, ನೀನು ಹಿಂಗೆ ನೋಡಿದ್ರೆ ಅವ್ರಿಗೆ ಏನು ಅನ್ಸ್ತದೆ ಹೇಳು? ನಮ್ಮಪ್ಪ ಇಂದಿನ ಇದೆ ಅಂತ ಅನ್ಸಕ್ಕಿಲ್ವೇ? ಹಾ, ನಿನಗೆ ಹೆಂಡ್ರ ಮಕ್ಳ ಜೊತೆ ಖುಷಿಯಾಗಿರ್ಬೇಕು ಅಂತ ಒಂದಿನನೂ ಯೋಚನೆ ಮಾಡಕ್ಕಿಲ್ಲ ನೀನು?
ಈಗ ದುಡ್ಡು ಕೊಡು, ಖುಷಿಯಾಗಿರೋಣ ಆಯ್ತಾ? ಇವತ್ತು ನನ್ನ ಕೆಲ್ಸಕ್ಕೆ ಹೋಗಿಲ್ಲ, ನಂಗೆ ದುಡ್ಡು ಕೊಟ್ಟಿಲ್ಲ. ನಾನು ಮನೆಗೆ ಇದ್ದೆ, ಈಗ ತಾನೇ ಹೊರಗೆ ಹೋಗಿದ್ದೆ ಅಷ್ಟೇ. ನೀವು ಬಂದಿಲ್ಲ ಅವಾಗಿನೂ ಹಿಂಗೆ ಹೋಗಿದ್ದೆ ಅಷ್ಟೇ ನಾನು. ಸರಿನಾ? ಇವಾಗ ದುಡ್ಡು ಕೊಡು. ಈಗ ನೀನು ಕೂಲಿ ಹೋಗಿದ್ದೆ ತಾನೆ, ಎಷ್ಟು ಕೊಟ್ಟರು ದುಡ್ಡು ಕೊಡು ಇವಾಗ.
ದುಡ್ಡು ಇಲ್ಲ ಏನಿಲ್ಲ, ಏನು ಎಂಟಣಿನೂ ಕೊಡಲ್ಲ ನಾನು. ನನ್ನ ನೀನು ದುಡ್ದು ನೀನು ಖರ್ಚು ಮಾಡ್ಕೊಂತಿ ಸರಿ, ನಾನು ದುಡ್ದು ನೀನು ಖರ್ಚು ಮಾಡಿದ್ರೆ ಮಕ್ಳಿಗೆ ಯಾರು ನೋಡ್ಕೊಳೋದು? ಹಾ, ಅವಕ್ಕಿನ ಸ್ಕೂಲ್ ಫೀಸ್ ಕಟ್ಟಿಲ್ಲ, ಗೊತ್ತೈತೇನು? ನೋಡು ನೋಡು ನೋಡು, ಅದನ್ನ ಮನೆಗೂ ತಕೊಂಬಂದಿಯೇ. ಮಕ್ಳು ಬರತಿ ಬಿಸಾಕಿದ್ರೆ ಸರಿ, ಇಲ್ಲಾಂದ್ರೆ ನೋಡ್ ಮತ್ತೆ ಇವತ್ತು ನಮ್ಮ ಪ್ರಾಧ ಅಂತ ಆಗ್ತತೆ ಹೇಳಿದೀನಿ. ಅದಾದ್ರೂ ಅಷ್ಟು ಉದ್ದ ಇಲ್ಲ ನೀನು, ಎಷ್ಟು ಮಾಡ್ತಿದೀಯಲ್ಲೇ ಅಂತ ನೀನು. ಅದನ್ನ ಮನೆ ತಗೊಂಬಂದಿಯೇ. ಮಕ್ಳು ಏನ್ ಅನ್ಕಂತವೆ? ಇದೇ ನೀನ್ ನಿನ್ ಮಗಳಿಗೆ ಕಲ್ಸೋದ್ ಬುದ್ಧಿ.
ಇದ್ರಲ್ಲಿ ಖಾಲಿ ಆಯ್ತು, ಇದ್ರಲ್ಲಿ ಖಾಲಿ ಆಯ್ತು. ಇದು ರೋಡಲ್ಲಿ ಬಿದ್ದಿತ್ತು, ತಗೊಂಡ್ ಬಂದೆ ನಾನು ಅಷ್ಟೇ. ನಂಗೆ ಇವಾಗ ದುಡ್ಡು ಕೊಡು, ನಾನು ಹೋಗ್ಬಿಡ್ತೀನಿ. ನೋಡು ನೋಡು, ಇದು ಹಿಂಗೆ ಆಡಕ್ ಬಿಡ್ತತೆ. ಮಕ್ಳ ಹತ್ರ ಹಿಂಗೆ ಆಡಿ ಆಟ ಆಡಕ್ ತೋರ್ಸೋಣ ಅಂತ ತಂದಿರೋದು ನಾನು. ನಾನು ಕುಡ್ದಿರೋದಲ್ಲ ಇದು. ಇದು ನಿಂಗೆ ಆಟ ಆಡಿಸ್ಬೇಕು. ನಾನು ಹೋಗಿದ್ನಲ್ಲ ಅಲ್ಲಿ, ಹಿಂಗೆ ಆಟ ಆಡಿಸ್ತಿದ್ರು. ಅಣ್ಣ ಕೊಡೋಣ, ನಮ್ಮ ಮಕ್ಳಿಗೆ ಆಟ ಆಡಕ್ ಬೇಕು ಅಂತ ತಂದಿನಿ. ನೀನು ಅಂತೀಯಲ್ಲ ಆಗ್ಲಾಗ್ಲ ಏನು ತಂದು ಕೊಡಲ್ಲ ಅಂತ ತಂದಿನಿ ನೋಡು. ಆಟ ಆಡಕ್ಕೆ ಹೆಂಗ್ ಆಟ ಆಡ್ಬೋದು ಇದ್ರಾಗ ನೋಡು, ಹೆಂಗ್ ಸುತ್ತಿಸ್ತಿದ್ದೀನಿ ನೋಡು.
ಮೊದ್ಲು ಬಿಸಾಕು, ನನ್ನ ಹತ್ರ ಬೈಸ್ಕೊಬೇಡ ಹೇಳಿದ್ದೀನಿ ನೋಡು. ತಮ್ಮ ತಮ್ಮ ಇಲ್ಲ, ಹೋಗ್ ಬಿತ್ಕೊ ಹೋಗು, ಒಳಗೆ ಹೋಗಿ ಸುಮ್ಮನೆ ಮಲ್ಕೊ ಹೋಗಿ ಹೇಳ್ತೀನಿ. ಆ ಹುಡುಗರು ಬರೋ ಮುಂದ್ಗಡೆ ಹುಚ್ಚಾಟ ಆಡ್ಕೊಂಡು ಹೊರಗೆ ನಿಂತ್ಕೊಬೇಡ ನೀನು, ಹೋಗು. ನೀನು ಕೂಲಿ ಕರೀತಾರಲ್ಲ, ಅವ್ರಿಗೆ ಹೇಳ್ಬೇಕು. ಯಾರ್ಯಾರ ಹತ್ರ ಸಾಲ ಇಸ್ಕೊಂಡು ಮನೆ ತಕ್ಕೆಲ್ಲ ಬಂದು ಗುದ್ದಾಡ್ತಾರೆ, ಕೊಟ್ಟಿದೀಯ ಒಬ್ರದಾರೆಯ? ನೀನ್ ದುಡ್ದಿರೋ ದುಡ್ಡಿಗೆ ಕುಡ್ಕ ನೀನು. ಹಾ, ಏನೋ ಒಂಚೂರು ಕೊಡ್ತೀನಿ, ಉಳ್ದ ದುಡ್ಡಿಗೆ ಸಾಲ ತೀರ್ಸಕ್ಕಾಗಲ್ವೇ ನಿನಗೆ? ಯೋಚನೆ ಮನೆ ಮಕ್ಳು ಬಂದು ಕೇಳೋಗಿದ್ದಾರೆ ಗೊತ್ತಾಯ್ತಾ? ಎಂಟ್ರ ಮಕ್ಳು ಮರ್ಯಾದೆನೆಲ್ಲ ತೆಗಿತೀಯಲ್ಲ ನೀನು ಜಂದಿದ್ರಿಗೆ.
ಇಲ್ಲಪ್ಪ, ನಾನು ಯಾರಿಗೂ ದುಡ್ಡು ಕೊಡಂಗಿಲ್ವಲ್ಲ, ಯಾರು ಕೇಳಿದ್ ನಿನ್ನ? ಏನಪ್ಪ ಮಾತಣ್ಣ, ಏನು ಕೂಲಿ ಹೋಗಿ ಬಂದೇನು? ಏನಂದ್ರೆ ಈಗ ಬಂದ್ರೆ? ಹ್ಞೂ, ಕೂಲಿ ಹೋಗಿದ್ದೆ, ಈಗ ಈಗ ಬಂದೆ ನೋಡಿ, ನೀನು ಈಗ ಬಂದೆ.
ಅಣ್ಣ ಅಣ್ಣ, ದುಡ್ಡು ಕೊಡಕ್ಕಲ್ಲ ನೀನು ಕೇಳೋಣ, ಕೇಳು. ಮನೆ ತಾವ್ ಬಂದು ನೀನು ಕೇಳೋಗಿದ್ದೆ ತಾನೆ? ಇವತ್ತು ಹೋಗಿದ್ದಾರೆ ಆ ಗಾಡಿ ಕೆಲ್ಸಕ್ಕೆ 1 ರೂಪಾಯಿ ಮನೆಗೆ ತಂದ್ರೆ ನೋಡೋಣ ಅವ್ರನ್ನ. ಹಾ, ಎಷ್ಟು ಇಷ್ಟ ನಿಂತ್ಕೊಂಡಪ್ಪ ನೀನು ಬಂದ ತಕ್ಷಣ. ಇಷ್ಟ ತನಕ ಬಾಯಿಗೆ ಬಂದಂಗೆ ಹೋದಾರೆ, ಮಾತಾಡಿದ್ದಾರೆ ದುಡ್ಡು ಬೇಕು ಅಂತ. ನಾನು ಬೆಳಗಿಂದ ನಿಮ್ಮ ಹೊಲದಿಂದ ಬಂದಿದ್ದೀನಿ ತಾನೇ? ಹಾ, ನನ್ನ ಹತ್ರ ದುಡ್ಡು ಕೇಳಕ್ ಬಂದಾರೆ, 1 ರೂಪಾಯಿ ಇಟ್ಕೊಂಡ್ ಬಂದಿಲ್ಲ.
ಏ ಯಾಕ್ಲಾ, ಇವತ್ತು ಕೆಲಸ ಮಾಡ್ತಾವ ನಾನೇ ನೋಡಿದ್ದೀನಿ, 800 ರೂಪಾಯಿ ಬೇಟ ಕೊಟ್ಟಾರಂತ. ಏನ್ ಮಾಡಿದೀಯ? ಊಟ ಕುಡ್ಕೊಂಬಂದ್ಯಾ?
ನೋಡಿ ನೋಡಿ, ಇಷ್ಟ ತನಕ ಕೇಳಿದ್ರೆ ನಾನು ಕೂಲಿನ ಹೋಗಿಲ್ಲ, ನಂಗೆ ದುಡ್ಡೇ ಕೊಟ್ಟಿಲ್ಲ, ನಾನು ನಿನ್ ಬರೋ ತನಕ ಇಲ್ಲೇ ಇದ್ದೆ, ಇವಾಗ ಬಂದಿರೋದು, ಇವಾಗ ಇಲ್ಲೇ ಹೋಗಿದ್ದೆ ಅಂತ ಹೇಳ್ತಿದ್ದಾರೆ. ಬೆಳಗಿಂದ ಮಂತವಿಲ್ಲ, ಏನೇನು ಕಡ್ಡಿ ಕಸ ಹೊರಗೆ ಎಲ್ಲೆಲ್ಲಿ ಬಿದ್ದಿತ್ತೆ, ನೀರು ಕಸ ಪಾತ್ರೆ ಸತೆ ಅಲ್ಲೇ ಬಿದ್ದತ್ತೆ, ಆ ಕ್ಯಾನು ಅಲ್ಲೇ ಬಿದ್ದಾವೆ, ಎಲ್ಲೆಲ್ಲಿ ಏನು ಕೆಲಸ ಮಾಡಿಲ್ಲ. ಹೋಗಿದ್ದಾರೆ, ನಾನು ಹೋಗೇ ಇಲ್ಲ ಅಂತ ಹೇಳ್ತಿದ್ದಾರೆ. ನೀವು ಬಂದ ತಕ್ಷಣ ಬಾಯಿ ಮಿಷನ್ ನಿಂತ್ಕೊಂಡಾರ ನೋಡ್ರಿ.
ಏನ್ಲ ಹೋಗಿರ್ಲಿಲ್ವೇ? ರಾಮಣ್ಣ ಮನೆ ಕಟ್ಟತಾವಲ್ಲಿ ನೋಡಿದೀನಿ ನಿನ್ನ. ಹಾ, ಏನು ಹುಡುಗಿಗೆ ಏನು ಹೊಟ್ಟೆ ಉರ್ಸ್ತಿಲ್ಲ? ಇಲ್ಲ, ಏನಾರು ಇನ್ನೊಂದ್ಸರಿ ಹಂಗ್ ಮಾಡಕ್ಕಿಲ್ಲ. ನಾಳೆಯಿಂದ ಹೋಗ್ತೀನಿ. ಇವತ್ತು ಇರ್ಲಿಲ್ಲ ಕೆಲಸ, ಇವತ್ತೇನಾಯ್ತು, ನಾಳೆಯಿಂದ ತಗೊಂಬಂದ್ಬಿಡ್ತೀನಿ ದುಡ್ಡೆಲ್ಲ ಮನೆಗೆ. ನೀನು ತಲೆ ಕೆಡಿಸ್ಕೊಬೇಡ, ಸುಮ್ಮನಿರವ. ಅವ್ನ ಕೆಲ್ಸಕ್ಕೆ ಹೋಯ್ತಾನಲ್ಲ, ನಾನು ಅವ್ರಿಗೆ ಹೇಳ್ಬಿಡ್ತೀನಿ, ದುಡ್ಡ ಅವ್ನ ಕೈಯಾಗ ಕೊಡಬೇಡಿ ಅಂತ. ನಾನು ಇಸ್ಕೊಂಡ್ ಕೊಡ್ತೀನಿ. ನೀವು ಮಕ್ಳಿಗೆ ಫೀಜು ಗೀಜು ಕೊಟ್ಟದು, ಮಕ್ಳಿಗೆ ತಿನ್ನೋದು ಎಲ್ಲ ಕೇಳ್ತಿರ್ತಾರೆ. ಇವ್ನು ಏನಾರು ತೋರ್ತಾನೆ ಹೆಂಗೆ? ಇವನು ಭಾರಿ ಕೆಟ್ಬಿಟ್ಟ ನಾವು ಇತ್ತೀಚೆಗೆ.
ಅಯ್ಯೋ ಇಲ್ಲಪ್ಪ, ಏನೇನು ತರಕಿಲ್ಲ ಮನೆಗೆ. ನೋಡಿ ಹಿಂಗೆ ನಾನು ಕೆಲಸದಿಂದ ಬರೋತಿಗೆ ನೋಡಿ ಹಿಂಗೆ ತೂರಾಡ್ಕಂತ ಮನೆಗೆ ಬಂದಿರ್ತಾರೆ. ನಾನು ಏನು ಮಾಡೋಣ ಹೇಳು? ಹಾ, ಮಕ್ಕಳು ಬರೋ ಹೊತ್ತಾಗೈತಿ ಅಂತ ನಾನು ಬೇಗನೆ ಬರ್ತೀನಿ. ನಾ ಬೆಳಗ್ಗೆ 7 ಗಂಟೆಗೆ ಹೋಗ್ಬಿಡ್ತೀನಿ. ಅವಕ್ಕೆಲ್ಲ ಮಾಡಿಟ್ಟು ಅವೇ ಸ್ಕೂಲಿಗೆ ಹೊಂಟೋಕವೆ. ಅವಿನ್ನೇನೀಗ ಬರ್ತವೆ, ಈಗ 5 ಗಂಟೆ ಅಷ್ಟೊತ್ತಿಗೆ ಬರ್ತವೆ. ನಾನು ಅವ್ರು ಬರೋತ್ತಿಗೆ ಮನೆಗೆ ಇರ್ತೀನಿ. ಅಪ್ಪನ ದಿನ ಇದೇ ಆಗೋಯ್ತು, ನೀವರೇ ಒಂಚೂರು ಹೇಳ್ರಿ ಅತ್ತಾಗೆ.
ಏನ್ಲಾ ಮಾತಾಡು, ಬಾಯಿ ಮುಚ್ಕೊಂಡು ನಿಂತ್ಕೊಂಡಿದೀಯಲ್ಲೇ. ಹಾ, ಇಟ್ಟ ತನಕ ಮಾತಾಡಿದೆ ಅಂತ ನಿನ್ಗೆ ಎಲ್ಲೂ ಕೆಲಸ ಕೊಡ್ಬೇಡ್ರಿ ಅಂತ ಹೇಳ್ತೀನಿ ಅಷ್ಟೇ. ಅಂಗಡಿ ತಗ ಹೋಗಿ ನೀನು, ನಿನ್ಗೆ ಯಾರು ಬಾಕಿ ಕೊಡ್ಬಾರ್ದು, ಹಂಗೆ ಮಾಡ್ತೀನಿ. ನಾಳೆಯಿಂದ ಎಲ್ಲರೂ ಕಾಣಿಸ್ಕೊಂಡು ನಾವು ಅಂಗಡಿ ಹತ್ರ ನೀನು ಹೇಳ್ತೀನಿ. ಮಾಡಿದಾರೆ ಯಾರದೆಲ್ಲ ಮಾಡ್ಕೊಂಡು ನೀಟಾಗಿ ಮನೆಗೆ ಬಂದು ಮಕ್ಕಳು ಮರಿ ನೋಡ್ಕೊಂಡು ಮಕ್ಕಬೇಕು ಅನ್ಕೊಂಡು. ನೀನು ಹಿಂಗೆ ಬರೀ ಕುಟ್ ಕುಟ್ ತಿರುಗಿದ್ರೆ.
ಏನು ಮಾತಾಡಕ್ಕಿಲ್ಲ, ನೀವು ಹೋದ್ಮೇಲೆ ಮತ್ತೆ ಶುರು ಮಾಡ್ಕೊಂತಾರೆ, ಈಗ ಏನು ಮಾತಾಡಲ್ಲ ನಿಮ್ಮ ಎದುರಿಗೆ ಇವರು.
ನಾನು ಏನಾರ ಹಂಗೆ ಮಾಡಿದ್ರೆ ನೀನು ಹೇಳವ, ನಾಳೆ ಬರ್ತೀಯಲ್ಲ ಹೇಳು, ನಾನು ನಿನ್ನ ಕೂಲಿ ದುಡ್ಡು ಅದೇ ಕೊಡ್ತೀನಿ ತಕ. ಈಗ ಇವನಿದ್ರೆ ಇವನ ಹತ್ರ ಕೊಟ್ರೆ ನೀನು ಸರಿ ಹೋಗಲ್ಲ. ನಾನು ಇನ್ನೊಂದು 4 ದಿನ ಕೆಲಸ ಐತಲ್ಲ ಮುಗಿಸ್ಕೊಂಡು ಒಂದೇ ಸರಿ ಕೊಡ್ತೀನಿ ತಗ ನಿನಗೆ.
ಸರಿ, ಹಂಗೆ ಮಾಡ್ರಿ. ಹಂಗಾರೆ ಇಸ್ಕೊಂಡ್ರೆ ತಗೆ ಒಂದೇ ಸರಿಗೆ ಮಕ್ಕಳು ಇಬ್ಬರದು ಅತ್ತಗೆ ಸ್ಕೂಲಿನ ಫೀಸ್ ಕಟ್ಬೋದು.
ನಾನು ಹೋಗಿ ಬರ್ಲೆ ಮತ್ತೆ? ನೀ ಏನಾರ ಹಂಗೆ ಮಾಡಿದ್ರೆ ನನ್ಗೆ ಹೇಳಿದಿ.
ಸರಿ ಸರಿ.
ಅದಿದ್ರಿಗೆ ನನ್ ಸ್ವಲ್ಪ ಬೈತಿದ್ಯಾ? ಬಾ, ನಂಗೆ ಕಾಸು ಬೇಕು, ಕೊಡ್ಬಾ ಇಲ್ಲಿ ಕಾಸ.
ಕಾಸಿಲ್ಲ ಏನಿಲ್ಲ, ಹೇಳಿಲ್ಲ ಅವರು ಒಂದ್ ವಾರ ಬಂದದಲ್ಲಿ ಕೊಡ್ತೀನಿ ಅಂತ ತಗೊಂಡೋಗ್ಲಿಲ್ಲ. ಕಾಸಿಲ್ಲ ಏನಿಲ್ಲ, ಸುಮ್ಕೆ ಹೋಗು ನೀನು.
ನನಗೆ ಬೇಕು ಅಷ್ಟೇ ಇವಾಗ.
ಐನೂರಿಂದ ಹೋಗಿ ಕರ್ಕೊಂಬತ್ತೀನಿ ತಡೀಲಿ, ಹೋಗಿ ಕರ್ಕೊಂಬತ್ತೀನಿ ಅವ್ರನ್ನೇ.
ಬೇಡ ಬಾ ಇಲ್ಲಿ, ಬೇಡ, ನಾನೇ ಹೋಗ್ತೀನಿ ಅವ್ರ ಮನೆಗೆ ಹೋಗಿ ನಾನೇ ದುಡಿಸ್ಕೊಂಡು ಮುಗಿಸ್ಕೊಂಡ್ ಬರ್ತೀನಿ. ಕೂತ್ಕೊಂಡು ಬಡೋದು ನನ್ ಬಾ.
ನೀ ಏನಾರ ಮಾಡ್ತೀಯ, ನಾನು ರಾಮಕ್ಕನ ಮನೆ ಕಡೆಗೆ ಹೋಗ್ತಿದ್ದೀನಿ ಅಷ್ಟೇ. ಹುಡುಗರು ಬರ್ತಾರೆ ಸ್ಕೂಲಿಂದ, ಅಲ್ಲಿಂದಾನೇ ಕರ್ಕೊಂಬತ್ತೀನಿ ನಾನು. ನೋಡ್ ನೋಡ್, ಮನೆ ಯಾವ ಕಡೆ ಐತಿ, ಯಾವ ಕಡೆಗೆ ಹೋಗ್ಬೇಕು ಅನ್ನೋದೇ ಗೊತ್ತಾಗಿಲ್ಲ ನಿನಗೆ. ನೋಡಿದ್ರಲ್ಲ ನನ್ನ ಹಣಿ ಬರ ಎಲ್ಲ. ಹಣಿ ಬರ ಅಂದ್ರೆ ಹಣೆ ಬರ. ಈ ಹುಡುಗರು ಬರ್ತಾರೆ, ಅವ್ರು ಕರ್ಕೊಂಡ್ ಬರಕ್ ಹೋಗ್ಬೇಕು. ಈಗಿನ ಸ್ಕೂಲಿಂದ ಬಂದಿನು, ಊಟಕ್ಕೂ ಏನೂ ರೆಡಿ ಮಾಡ್ಕೊಂಡಿಲ್ಲ. ಮನೆಗೆ ಒಂದು ಒಂದು ಬಿಡ್ಗಾಸಿಲ್ಲ, ಒಂದು ಅಕ್ಕಿ ಗೋಧಿ ಏನೂ ಇಲ್ಲ. ಈ ಅಪ್ಪ ನೋಡಿದ್ರೆ ಹಿಂಗೆ. ಯಾರಿಗೆ ಹೇಳ ನನ್ನ ಹಣೆ ಬರನು. ನಿನ್ನ ಕೊಟ್ಟಾರೆ ಕೊಡು ಶಿವನೇ ಕುಡುಕನೆಲದ ಗಂಡನ, ಕೆಟ್ಟ ಚಾಳಿ ಇಲ್ಲದ ಒಟ್ಟಾರೆ ಗುಣವಂತನ, ಕೊಟ್ಟಾರೆ ಕೊಡು ಶಿವನೇ ಕುಡುಕನೆಲದ ಗಂಡನ.